ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಜೊತೆಗೆ ಲೋಕೇಶ್ ಪೂಜಾರಿ ಅನ್ನುವಂಥವರೊಬ್ರು ಸಂಪರ್ಕಕ್ಕೆ ಬಂದಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ಸರ್, ಈಗ MSEZ ನ ಒಂದು ಉದ್ದಟತನ ಇಲ್ಲಿ ಮಿತಿ ಮೀರಿದೆ, daivaradane ಗೆ ಅವಕಾಶವನ್ನ ಕೊಡ್ತೀವಿ ಅಂತ ಪ್ರಾರಂಭದಲ್ಲಿ ಹೇಳಿತ್ತು, ಈಗ ಕೊಡ್ತಾ ಇಲ್ಲ. ಏನ್ ಹೇಳ್ತೀರಿ ಸರ್ ತಾವು?
ಹೌದೌದು, ಅದು ನಮ್ಮ ಬಜ್ಪೆಯ ಒಂದು MSEZ ನವರು 1800 ಎಕರೆ ಜಾಗವನ್ನು ಎಕ್ವಿಸಿಷನ್ ಮಾಡಿದ್ದಾರೆ. ಅದರಲ್ಲಿ ನಮ್ಮ ಈಗ ಇಲ್ಲಿ ಏನು ಈ ಒಂದು ದೇವಸ್ಥಾನದ ಪ್ರಕರಣ ಇದೆ, ಇದು ಕೂಡ ಅದರಲ್ಲಿ ಬರ್ತದೆ. ಅದು ನಮ್ಮ ಬಜ್ಪೆ ಗ್ರಾಮದ ಒಂದು ಆರಾಧ್ಯ ದೇವಿಯೌದು, ದೇವರು ಅವರೇ, ದೈವವೂ ಅವರೇ.
ಹೌದು.
ಅದು ಈಗ ಪ್ರಥಮದಿಂದಲೂ ಅದರ ಬಗ್ಗೆ ಒಂದು ಹೋರಾಟ ನಡೀತಾ ಇತ್ತು. ಆ ದೇವಸ್ಥಾನ ಉಳಿಬೇಕೆನ್ನುವಂತ ಒಂದು ಹೋರಾಟ ಇತ್ತು. ಬಟ್ ಅದು ನೋಟಿಫಿಕೇಶನ್ ಆಗಿತ್ತು. ನೋಟಿಫಿಕೇಶನ್ ನಂತರ ಅದನ್ನು ಬಿಡುವುದಿಲ್ಲ ಎನ್ನುವಂತ ಒಂದು SEZ ನವರ ಒಂದು ನಿಲುವು ಇತ್ತು. ಅದನ್ನು ಬಿಡ್ಲಿಕ್ಕೆ ಆಗುದಿಲ್ಲ, ಅದು ಮಧ್ಯದಲ್ಲಿ ಬರ್ತದೆ ಎನ್ನುವಂತ ಒಂದು ಅವರ ಒಂದು ಆಕ್ಷೇಪ ಇತ್ತು.
ಓಕೆ.
ನಂತರ ಆ ಒಂದು ದೇವಸ್ಥಾನ ಉಳಿಬೇಕು ಎನ್ನುವಂತ ಬೇಡಿಕೆಯನ್ನು ನಮ್ಮ ಭಂಡಾರ ಮನೆಯವರು ಮತ್ತು ನಾವು ಕಮಿಟಿಯವರು ಕೂಡ ಪ್ರಯತ್ನ ಮಾಡ್ತಾ ಇದ್ದೇವೆ, ಈಗಲೂ ಪ್ರಯತ್ನ ಮಾಡ್ತಾ ಇದ್ದೇವೆ ಅದರ ಬಗ್ಗೆ.
ಓಕೆ. ಈಗ ಒಂದು ವೇಳೆ ಈಗ ಅವಕಾಶವನ್ನ ಕೊಡುವುದೇ ಇಲ್ಲ ಅಂತ ಹೇಳ್ತಾ ಇದೆ, ಯಾಕೆ ಈ ನಿರ್ಧಾರವನ್ನ ತಡೀತು? ಅಂದ್ರೆ ಮೊದಲು ಮಾತುಕತೆಯ ಮುಖಾಂತರ ಆಗಿರುವಂತದ್ದು, daivaradane ಗೆ ಅವಕಾಶ ಇತ್ತು, ಈಗ ಏಕಾಏಕಿ ಕೊಡ್ಲಿಲ್ಲ ಅಂತ ಹೇಳಿದ್ರೆ ಅದೇ ಹಿಂದಿರುವಂತಹ ವ್ಯಕ್ತಿ ಯಾರು ಅಂತ ಹೇಳಿ?
ಅಲ್ಲ, ಹಿಂದೆ ಇರುವಂತ ವ್ಯಕ್ತಿ ಅನ್ನುವಂಥದ್ದು ಯಾವುದು ಅಂತ ಹೇಳಲಿಕ್ಕೆ ಬರುದಿಲ್ಲ. ಬಟ್ ಅಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಅವರು SEZ ನವರು ಏನ್ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ 28/4 ಆಗಿದೆ, ನೋಟಿಫಿಕೇಶನ್ ಆಗಿದೆ, ಹಾಗಾಗಿ ಕೊಡ್ಲಿಕ್ಕೆ ಬರುದಿಲ್ಲ ಅಂತ.
ಹ್ಮ್ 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 ಹ್ಮ್
ಆದ್ರೆ ನಮ್ಮ ಬೇಡಿಕೆ ಏನಂತ ಹೇಳಿದ್ರೆ, ನಮ್ಮ ದೇವರು ದೈವ ಅದೇ ನಮ್ಮ ನಂಬಿಕೆ ಊರಿನವರು ಅಲ್ಲಿ ಇದೆ, ಮತ್ತೆ ಅಲ್ಲಿಯ ಆ ಒಂದು ಕಾರ್ಮಿಕ ಶಕ್ತಿ ಇರುವುದರಿಂದಾಗಿ ಅಲ್ಲಿಯ ಈಗ ಮಣ್ಣು ಮತ್ತು ನೀರಿನ ಆ ಒಂದು ಅಂಶ, ಒಂದು ವಿಷಕ್ಕೆ ಮದ್ದಾಗುವಂತ ಒಂದು ಅಂಶ ಅಲ್ಲಿ ಇದೆ.
ಸತ್ಯ. ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಅದನ್ನು ಉಳಿಸ್ಬೇಕು, ಉಳಿಬೇಕು ಅದು ಅಂತೇಳಿ ಹಲವು ಬಾರಿ ಪ್ರಯತ್ನವನ್ನು ಮಾಡಿದ್ದೇವೆ.
ಹ್ಮ್ ಹ್ಮ್
ಈಗಾಗಲೇ ಅವರು ಹೇಳಿರುವ ಹಾಗೆ ನಮ್ಮ ಹಲವಾರು ಬಾರಿ ಅಲ್ಲಿ ನಮ್ಮ ದೈವದ ಏನು ಕಾರ್ಯಕ್ರಮ ಇದೆ ಅದಕ್ಕೆ ಹೋಗ್ಲಿಕ್ಕೆ ಬರ್ಲಿಕ್ಕೆ ಬಿಡ್ತಿದ್ರು. ಈಗ ಸದ್ಯದ ಸ್ಥಿತಿಯಲ್ಲಿ ಅದನ್ನು ತೆರವು ಮಾಡಬೇಕು ಎನ್ನುವಂತ SEZ ನವರದ್ದು ಒಂದು ಪ್ರಯತ್ನ ಇದೆ.
ಹ್ಮ್
ಅಂದ್ರೆ ಅವರಿಗೂ ಕೂಡ ನನ್ನ ಲೆಕ್ಕದಲ್ಲಿ ನಾನು ಅದರ ಬಗ್ಗೆ ಒಂದು ಆಳವಾಗಿ ಯೋಚನೆ ಮಾಡುವುದು ಮತ್ತೆ ಅಲ್ಲಿ ಮಾತುಕತೆ ಆದ ರೀತಿ ನೋಡುವಾಗ SEZ ನವರ ಅವರ ಕೈಯಲ್ಲಿ ಇಲ್ಲ, ಮೇಲಾಧಿಕಾರಿನವರ ಕೈಯಲ್ಲಿ ಇದೆ ಎನ್ನುವಂತ ಅವರ ಮಾತು.
ಸರಿ.
ನಾವು ಕಮಿಟಿಯವರು ಕೂಡ ಅದಕ್ಕೆ ಈಗಾಗಲೇ ಮನವಿ ಮಾಡಿದ್ದೇವೆ.
ಹ್ಮ್
ಅದಕ್ಕೆ ಈಗ ಒಂದು ಪ್ರಾಯಶ್ಚಿತ್ತ ಹೋಮ ಎಲ್ಲ ಮಾಡ್ಲಿಕ್ಕೆ ಉಂಟು, ಮತ್ತೆ ಒಂದು ತಾತ್ಕಾಲಿಕವಾಗಿ ಒಂದು ರಿಪೇರಿ ಮಾಡುವಂತ ಕೆಲಸ ಉಂಟು, ಮತ್ತೆ 3 ವರ್ಷದ ಕಾಲ ಅದನ್ನು ಯಾವುದೇ ಒಂದು ಜೀರ್ಣೋದ್ಧಾರ ಮಾಡಬೇಡಿ ಎನ್ನುವಂತ ತಾಂಬೂಲ ಪ್ರಶ್ನೆಯಲ್ಲಿ ಕೂಡ ನಮಗೆ ಒಂದು ಕಂಡು ಬಂದಿದೆ.
ಹ್ಮ್ ಹ್ಮ್ ಓಕೆ.
ಹಾಗಾಗಿ ಇದನ್ನು ಉಳಿಸಬೇಕು ಎನ್ನುವಂತ ಪ್ರಯತ್ನದಲ್ಲಿ ನಾವು ಲೆಟರ್ ಕೂಡ ಮಾಡಿದ್ದೇವೆ, SEZ ನವರು ಮಾಡಿದ್ದೇವೆ, ಮತ್ತೆ ಡೆವಲಪ್ಮೆಂಟ್ ಕಮಿಷನರ್ SEZ ಅವರಿಗೂ ಮಾಡಿದ್ದೇವೆ, ಜಿಲ್ಲಾಧಿಕಾರಿಯವರಿಗೂ ಮಾಡಿದ್ದೇವೆ, ಮಾನ್ಯ ಸಂಸದರಲ್ಲಿ ಕೂಡ ಈ ಬಗ್ಗೆ ನಾವು ಚರ್ಚಿಸಿದ್ದೇವೆ, ಮಾತಾಡಿದ್ದೇವೆ.
ಹ್ಮ್ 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 ಹ್ಮ್
ಹಾಗೆ ಸರ್.
ಓಕೆ ಓಕೆ ಈಗ ನೆಲ್ಲಿದಡಿ ಗುತ್ತುವಿನಲ್ಲಿ ಈಗ ನೆಲ್ಲಿದಡಿ ಗುತ್ತುವನ್ನು ಉಳಿಸಬೇಕು, ಆ ರೀತಿಯಲ್ಲಿ ಹೋರಾಟವನ್ನು ಹೇಗೆ ಮುಂದುವರಿಸ್ತೀರಿ ಸರ್?
ಎಲ್ರೂ ಕೈ ಜೋಡಿಸುವಂತ ಒಂದು ಸನ್ನಿವೇಶ ಈಗ ಸೃಷ್ಟಿಯಾಗಿದೆ. ಎಲ್ರೂ ಗ್ರಾಮದ ಎಲ್ರೂ ಕೈ ಜೋಡಿಸಬೇಕು.
ನಿಜ,
ನೆಲ್ಲಿದಡಿ ಅನ್ನುವಂತ ಒಂದು ಗುತ್ತಿನ ಮನೆ ಆದ್ರೂ ಕೂಡ ಅದೊಂದು ಅದಕ್ಕೆ ಸಂಬಂಧಪಟ್ಟ ಒಂದು ಭಂಡಾರ ಇರುವಂತ ಒಂದು ಮನೆ, ಮತ್ತೆ ದೈವದ ಒಂದು ಪ್ರಥಮ ಸಾನ್ನಿಧ್ಯ ಅಂತ ಹೇಳ್ಬಹುದು.
ಸತ್ಯ, ಹೌದು,
ಯಾಕಂದ್ರೆ ದೈವ ನಮ್ಮ ಹಿರಿಯವರು ನಮಗೆ ಹೇಳಿದ ಪ್ರಕಾರ ದೈವ ಪ್ರಥಮವಾಗಿ ನೆಲ್ಲಿದಡಿ ಗುತ್ತಿಗೆ ಬಂದು ನಂತರ ಅದನ್ನು ಮೇಲೆ ಗ್ರಾಮ ರಾಜ್ಯ ಸೇರಿ ಒಂದು ಆರಾಧಿಸುವಂತ ಒಂದು ಸಾನ್ನಿಧ್ಯ ಮೇಲೆ ನಮ್ಮ ಈಗ ಇದೆ. ಅಲ್ಲಿ ಬಂಡಿ ಬಲಿ ಉತ್ಸವ ಆಗುವಂತದ್ದು ಮೇಲೆ ಇದೆ.
ಓಕೆ,
ಹಾಗಾಗಿ ಅದು ಎರಡೂ ಕೂಡ ಒಂದು ರೀತಿಯಲ್ಲಿ ಒಂದು ಸಾಮ್ಯತೆ ಇರುವಂತದ್ದು. ಹಾಗಾಗಿ ಅದು ಉಳಿಬೇಕು, ಎರಡೂ ಉಳಿಬೇಕು ಎನ್ನುವಂತ ಪ್ರಯತ್ನ ನಾವು ಮಾಡ್ಬೇಕು.
ನಿಜ ನಿಜ.
ಅದು ಗ್ರಾಮ ಸೇರಿ ಮಾಡ್ತೇವೆ, ಇನ್ನೂ ಕೂಡ ನಮ್ಮ ಪ್ರಯತ್ನ ಇದೆ. ಮತ್ತೆ ದೈವದ ಇಚ್ಛೆ ಮತ್ತೆ ಸರ್ಕಾರದ್ದು ನಿಲುವು ಏನು ಅನ್ನುವಂಥದ್ದು ಇಷ್ಟರವರೆಗೆ ನಮಗೆ ಗೊತ್ತಾಗ್ತಾ ಇಲ್ಲ.
ಹ್ಮ್ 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 ಎಸ್, ಖಂಡಿತವಾಗ್ಲೂ ಸರ್, ನಮ್ಮ ತುಳುನಾಡಿಗರ ಹೋರಾಟ ಮುಂದುವರಲಿ, ಜೊತೆಗೆ nellidadiguttu ಉಳಿಯುವಂತ ಆಗ್ಲಿ ಅನ್ನುವಂತ ಹಾರೈಕೆ ನಮ್ಮದು ಕೂಡ. ಧನ್ಯವಾದಗಳು you ಪ್ಲಸ್ ಜೊತೆಗೆ ಇಷ್ಟೊತ್ತು ಮಾತಾಡಿದ್ದಕ್ಕೆ.
ಖಂಡಿತ, ಓಕೆ, ಖಂಡಿತ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.
ಲಕ್ಷ್ಮಿ ಇಂಡಸ್ಟ್ರೀಸ್ ಕನಸಿನ ಮನೆ. ಮರಕ್ಕೆ ಪರ್ಯಾಯವಾಗಿ ಸಿಮೆಂಟ್ನಿಂದ ತಯಾರಿಸಲಾದ ಕಟ್ಟಡ ಸಾಮಗ್ರಿಗಳನ್ನು ಪರಿಚಯಿಸಿದ ಉಜಿರೆಯ ಲಕ್ಷ್ಮಿ ಇಂಡಸ್ಟ್ರೀಸ್ 35 ವರ್ಷಗಳಿಂದ ಸೇವೆ ನೀಡುತ್ತಿದೆ. ಸಿಮೆಂಟ್, ಫೈಬರ್ ಜೊತೆಗೆ ಮರದಿಂದ ನಿರ್ಮಿಸಲ್ಪಟ್ಟ ಉತ್ತಮ ಗುಣಮಟ್ಟದ ದೀರ್ಘ ಬಾಳಿಕೆಯ ವಿವಿಧ ಆಕರ್ಷಕ ವಿನ್ಯಾಸದ ಬಾಗಿಲುಗಳು, ಮನೆಯ ಸೌಂದರ್ಯವನ್ನು ಹೆಚ್ಚಿಸುವ ವಿವಿಧ ವಸ್ತುಗಳು ನಮ್ಮಲ್ಲಿ ದೊರೆಯುತ್ತದೆ. ನಿಮ್ಮ ಕನಸಿನ ಮನೆಗೆ ನಮ್ಮ ಸೌಂದರ್ಯದ ಸ್ಪರ್ಶ. ಕೂಡಲೇ ಭೇಟಿ ನೀಡಿ ಲಕ್ಷ್ಮಿ ಇಂಡಸ್ಟ್ರೀಸ್, ಕನಸಿನ ಮನೆ, ಚಾರ್ಮಾಡಿ ರಸ್ತೆ, ಉಜಿರೆ.